Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮುಂದಿನ ನೇತೃತ್ವವನ್ನ ಸತೀಶ್ ಜಾರಕಿಹೊಳಿ ಅವರು ವಹಿಸಿಕೊಳ್ತಾರೆ ಅಂತ ಹೇಳಿದಂಥ yathindra ಅವರ ಹೇಳಿಕೆ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. yathindra ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಅನ್ನುವ ವಿಚಾರ ಈಗ ದೊಡ್ಡ ಮಟ್ಟಕ್ಕೆ ತೆಗೆದುಕೊಂಡು ಹೋಗಲಾಗ್ತಾ ಇದೆ. ಮುಂದಿನ ಸಿಎಂ ಬಗ್ಗೆ yathindra ಸುಳಿವು ವಿಚಾರ yathindra Siddaramaiah ಸೈದ್ಧಾಂತಿಕವಾಗಿ ಹೇಳಿದ್ದಾರೆ ಅಂತ ಹೇಳಿ ಬೆಂಗಳೂರಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ parameshwar ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸತೀಶ್ ಜಾರಕಿಹೊಳಿ ಹೆಸರು ಹೇಳಿದ್ದಾರೆ, ತಪ್ಪೇನಿದೆ? ಸತೀಶ್ ಜಾರಕಿಹೊಳಿ ಅಹಿಂದ ಚಳವಳಿಯಲ್ಲಿದ್ದರು, ಅವರಿಗೆ ಬದ್ಧತೆ ಇದೆ ಅಂತ ಹೇಳಿರಬಹುದು. ಸಿಎಂ ಹುದ್ದೆ ಇಟ್ಕೊಂಡು ಆ ಹೇಳಿಕೆ ನೀಡಿಲ್ಲ. yathindra ಹೇಳಿಕೆಯನ್ನ ಸಮರ್ಥನೆ ಮಾಡಿಕೊಂಡಿದ್ದಾರೆ parameshwar.
ಅವರು ಸೈದ್ಧಾಂತಿಕವಾಗಿ ಹೇಳಿದ್ದಾರೆ, ಸೈದ್ಧಾಂತಿಕವಾಗಿ ಆ ಆ ದಾರಿಯಲ್ಲೇ ಹೋಗ್ತಾರೆ ಸತೀಶ್ ಜಾರಕಿಹೊಳಿ ಅವರು ಅಂತ ಹೇಳಿ.
ಹೌದು, ಮುಂದುವರಿಸಬೇಕು ಅಂತ
ಯಾಕೆಂದ್ರೆ ಅವ್ರ ಹಿಂದೆ ತಮಗೆ ಜ್ಞಾಪಕ ಇದೆಯಾ ಇಲ್ಲ ಗೊತ್ತಿಲ್ಲ, ಅಹಿಂದ ಪ್ರಾರಂಭ ಮಾಡಿದಾಗ ಸತೀಶ್ ಜಾರಕಿಹೊಳಿ ಅವರು ಕೂಡ ಬಹಳ ಮುಖ್ಯವಾದ ಪಾತ್ರ ವಹಿಸಿದ್ರು. ಆ ಇದರ ಹಿನ್ನೆಲೆ ಮೇಲೆ ಅವರು ಹೇಳಿದ್ದಾರೆ. ನನಗೆ ಅನ್ಸೋದು ಅದು ಲೀಡರ್ಶಿಪ್ಪಿನ ಲೆಕ್ಕದಲ್ಲಿ ಮಾತಾಡಿಲ್ಲ ಅವರು. ಅವ್ರು ಮಾತಾಡಿದ್ದು ಸರ್ಕಾರದ ಪಕ್ಷದ ಬದ್ಧತೆ ಬಗ್ಗೆ, ಸಮಾಜದ ಬದ್ಧತೆ ಬಗ್ಗೆ ಮಾತಾಡಿದ್ದಾರೆ. ಸ್ವಾಭಾವಿಕವಾಗಿ ಸತೀಶ್ ಜಾರಕಿಹೊಳಿ ಅವರು ಹಿಂದೆ ಅಹಿಂದ ವರ್ಗದ ಆರ್ಗನೈಸೇಷನ್ ಅಲ್ಲಿ ಇನ್ವಾಲ್ವ್ ಆಗಿದ್ರಿಂದ ಅವರಿಗೆ ಆ ಬದ್ಧತೆ ಇದೆ ಅನ್ನೋ ಮಾತನ್ನ ಹೇಳಿದ್ದಾರೆ, ತಪ್ಪೇನಿಲ್ಲ.
ವೈಚಾರಿಕ
ಅವರು ಸೈದ್ಧಾಂತಿಕವಾಗಿ ಹೇಳಿದ್ದಾರೆ, ಸೈದ್ಧಾಂತಿಕವಾಗಿ ಆ ಆ ದಾರಿಯಲ್ಲೇ ಹೋಗ್ತಾರೆ ಸತೀಶ್ ಜಾರಕಿಹೊಳಿ ಅವರು.
ಹೌದು, ಮುಂದುವರಿಸಬೇಕು.
ಸಿಎಂ ರೇಸ್ನಲ್ಲಿ parameshwar ಹೆಸರಿರುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರು ಏನೇ ಹೇಳಿದ್ರು ಕೂಡ ಹೈಕಮಾಂಡ್ ನಿರ್ಧಾರವೇ ಅಂತಿಮ. ಗೃಹ ಸಚಿವ ಡಾಕ್ಟರ್ ಜಿ parameshwar ಬೆಂಗಳೂರಲ್ಲಿ ಮಾತನಾಡಿದ್ದಾರೆ. ಸಂದರ್ಭ ಬಂದಾಗ ಸಿ ಎಲ್ ಪಿ ಸಭೆಗೆ ಕರೀತಾರೆ, ಆಗ ಶಾಸಕರ ಅಭಿಪ್ರಾಯವನ್ನು ಪಡೀತಾರೆ, ವೀಕ್ಷಕರು ಹೈಕಮಾಂಡ್ಗೆ ವರದಿಯನ್ನು ಸಲ್ಲಿಸ್ತಾರೆ, ಆ ನಂತರದಲ್ಲಿ ಮುಖ್ಯಮಂತ್ರಿಯ ಆಯ್ಕೆಯಾಗತ್ತೆ. ಇದೊಂದು ಪ್ರೊಸೀಜರ್ ಇದೆ ಅಂತ ಹೇಳಿ parameshwar ವಿವರಿಸಿದ್ದಾರೆ.
ರೇಸ್ ಯಾವ್ದಾದ್ರೂ ರೇಸ್ ಇರ್ಲಿ, ತೀರ್ಮಾನ ಆಗದೆ ಯಾರ್ದು? ಅಲ್ಟಿಮೇಟ್ಲಿ ಹೈಕಮಾಂಡ್ನವರು ಮತ್ತು ಸಿ ಎಲ್ ಪಿ ಅಲ್ಲಿ ತೀರ್ ಸಿ ನೋಡಿ, ಸಿ ಎಲ್ ಪಿ ನಲ್ಲಿ ಆ ಸಂದರ್ಭ ಬಂದಾಗ ಸಿ ಎಲ್ ಪಿ ಕರೀತಾರೆ, ಸಿ ಎಲ್ ಪಿ ಅಲ್ಲಿ ಎಂ ಎಲ್ ಎಗಳು ಒಪಿನಿಯನ್ ತಗೊಳ್ತಾರೆ, ಆಮೇಲೆ ಹೈಕಮಾಂಡ್ ಇಂದ ಅಬ್ಸರ್ವರ್ಸ್ ಬಂದಿರ್ತಾರೆ, ಅವರು ಡೆಲ್ಲಿಗೆ ರಿಪೋರ್ಟ್ ಮಾಡ್ತಾರೆ ಹೆಡ್ ಕ್ವಾರ್ಟರ್ಸ್ಗೆ.
ನೀವು ಡಿ ಸಿ ಎಂ ಆಗಿದ್ದರು, ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದರು, ಹಿರಿಯರಿದ್ದೀರಿ.
ಅವ್ರು ಅಲ್ಲಿ ಏನ್ ತೀರ್ಮಾನ ತಗೊಳ್ತಾರೆ ಅದು ಅದು ಆ ಸಂದರ್ಭದಲ್ಲಿ ಅದನ್ನ ಅನೌನ್ಸ್ ಮಾಡಿ ಇವರೇ ಸಿ ಎಲ್ ಪಿ ನಾಯಕರು ಅಂತ ಅನೌನ್ಸ್ ಮಾಡಿ ಅಬ್ಸರ್ವರ್ಸ್ ಹೋಗ್ತಾರಪ್ಪ. ಇದು ಪದ್ಧತಿ ನಮ್ದು. ಅದನ್ನ ಏನಾರ ಶಾರ್ಟ್ ಕಟ್ ಮಾಡೋದು ಗೊತ್ತಿಲ್ಲ ನನಗೆ. ರೇಸ್ ಯಾವ್ದಾದ್ರೂ ರೇಸ್ ಇರ್ಲಿ, ತೀರ್ಮಾನ ಆಗದೆ ಯಾರ್ದು ಅಲ್ಟಿಮೇಟ್ಲಿ.
ನಾನು ಸತೀಶ್ ಮಹದೇವಪ್ಪ ಕಾಫಿಗೆ ಸೇರಿದ್ವಿ, ನಾನು ಸತೀಶ್ ಮಹದೇವಪ್ಪ ಕಾಫಿಗೆ ಸೇರಿದ್ವಿ, ಇದರ ಹಿಂದೆ ಬೇರೆ ಏನು ವಿಷಯ ಇಲ್ಲ. ಸಿಎಂ ಸ್ಥಾನ ಬದಲಾವಣೆ ಬಗ್ಗೆ ಚರ್ಚೆ ನಡೆದಿಲ್ಲ, ಎಲ್ಲರೂ ಇದರ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ, ಬದಲಾವಣೆ ಬಗ್ಗೆ ಚರ್ಚೆಯೇ ಇಲ್ಲ ಅಂತ ಹೇಳಿ parameshwar ಹೇಳಿದ್ದಾರೆ.
ಆಯ್ತಲ್ರಿ, ಮನೆಯಲ್ಲಿ ಈಗ ಕಾಫಿ ಕುಡಿಯೋಕ್ಕೂ ಸೇರ್ಬಾರ್ದು, ಊಟಕ್ಕೂ ಸೇರ್ಬಾರ್ದು, ನಿಮ್ದೊಳ್ಳೆ ಕಾಟ ಆಯ್ತಪ್ಪ ನಮ್ಗೆ. ಒಳ್ಳೆ ಕತೆ ಆಯ್ತಲ್ರಿ, ಮನೆಯಲ್ಲಿ ಈಗ ಕಾಫಿ ಕುಡಿಯೋಕ್ಕೂ ಸೇರ್ಬಾರ್ದು, ಊಟಕ್ಕೂ ಸೇರ್ಬಾರ್ದು, ನಿಮ್ದೊಳ್ಳೆ ಕಾಟ ಆಯ್ತಪ್ಪ ನಮ್ಗೆ. ಒಳ್ಳೆ ಕತೆ ಆಯ್ತಲ್ರಿ, ಮನೆಯಲ್ಲಿ ಈಗ ಕಾಫಿ ಕುಡಿಯೋಕ್ಕೂ ಸೇರ್ಬಾರ್ದು, ಊಟಕ್ಕೂ ಸೇರ್ಬಾರ್ದು, ನಿಮ್ದೊಳ್ಳೆ ಕಾಟ ಆಯ್ತಪ್ಪ ನಮ್ಗೆ.